ಬಾಣಾಸುರ ಡ್ಯಾಮ್ ಹತ್ರ ಇದ್ದೀವಿ. ಇದು ಓಡಿ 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 ಓಡಿ.
ಇವನಿಗೆ ಬಿಗ್ ಸೈಜ್ ಕೊಡ್ರಿ.
ನಂತರ ಗಾಡಿ ಇಳಿದು ಬರೋದೇ ಇಲ್ಲ. ದನ ಕೊತ್ತಂಗ ಲಾಲಿಪಾಪ್ ಇಟ್ಕೊಂಡು
ನಮ್ ಗ್ರೂಪ್ ಅಲ್ಲಿ ಸೋಂಬೇರಿ ಚಿಕ್ಕ ಮಗ ಅಂದ್ರೆ ಇವನೇ ನೋಡಿ, ಲಾಲಿಪಾಪ್ ತೂತ್ಕೊಂಡ್ ಕೂತಾನೆ.
ಇವಾಗ ಎದ್ದು ಬಂದಿದ್ದು, ಇವಾಗ ಬಂದು ಕೂತ್ಕೊಂಡಿದ್ದು.
ಅದೇ ಏನ್ ಮಾಡೋದು.
ಯಾರೆಲ್ಲ ಲಾಲಿಪಾಪ್ ಕೊಡಂಗಿದ್ರೆ ಅವ್ನಿಗೆ ಕೊಡ್ಬೋದು.
ಹೋಗೋಣ ಬನ್ನಿ, ವಾಟರ್ ಫಾಲ್ಸ್ ನೀವು ತೋರಿಸ್ತೀನಿ ಇವಾಗ.
ಸರಿ ಏನಮ್ಮ,
ಸೂಪರ್.
ಅಲ್ಲಿಗೆ ಹೋಗ್ಬಿಟ್ಟು ಬಿಸಿ ಅದೋಗ್ಬಿಡು ಎಣ್ಣೆ ಗಿಣ್ಣೆ
ಏನಿದೆ?
ಇಲ್ಲ ಕಣ, ಬಂದ್ವಿ ಮಮ್ಮೂಟಿಗೆ.
ಕಪ್ಪೆಯಿಂದ ಆಚೆ ಬರಕ್ ಹೋಗೋಣ.
ಮಮ್ಮೂಟಿ
ಬರ್ತೀನಿ ಕಪ್ಪೆ ನನ್ ಮಗನೇ.
ಹಿಂದೆ ಕಪ್ಪೆ ತಿಕ್ದಿಂದ ಹೋಗಿ ಮುಂದೆ ಬಾಯಿಂದ ಬರೋದು.
ಪಾರ್ಕಿಂಗ್ ಎಷ್ಟು ಕೊಡ್ಬೇಕು ಅದು ಗೊತ್ತಿಲ್ಲ.
ಉಪ್ಪಿನಕಾಯಿ ತಾನೆ ಅದನ್ನು
ಪಿಂಕಲ್ ತರನೇ ಪ್ರಾನ್ಸ್, ಇಂಗ್ಲೀಷಲ್ಲಿ ಇದು ನಾವು ಪ್ರಾನ್ಸ್ ಅಂತಾರೆ,
ಏನದು?
ತೋರ್ಸು.
ಸಿಗಡಿ, ಸಿಗಡಿ
ನಮ್ಮ ಆಡೋ ಭಾಷೆಯಲ್ಲಿ ಸಿಗಡಿ ಅಂತೀವಿ.
ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಲೊಕೇಶನ್.
ಸಿದ್ಧ. ಲೊಕೇಶನ್ ಅಂದ್ರೆ ಬಾಂಬಾಗೈತೆ ಮಾತ್ರ.
ಫೋಟೋ ಹೊಡೆದ
ಯಾಕಲ್ಲ ನನ್ನ ಭಾಷೆ ಕಲ್ತ್ರಿ ಬಾಂಬ್ ಬಾಂಬ್ ಅನ್ಕೊಂಡು.
ನೀನೆಲ್ಲಪ್ಪ ನಮ್ಗೆ ಕಳ್ಸಿದ ಪುಣ್ಯಾತ್ಮ. ಬೆಂಕಿ ಬಿರುಗಾಳಿ ಸಕ್ಕದಾಗೈತೆ.
ಮಗ.
ಹೆಂಗೈತ ಹೆಂಗೈತ?
ಹ್ಮ್ ಹ್ಮ್ ಲಾಲಿಪಾಪ್ ಮಸ್ತಾಗೈತೆ.
ಲಾಲಿಪಾಪ್
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಲಾಲಿಪಾಪ್ ಅಲ್ಲ ವ್ಯೂ ಹೇಳಲಿ.
ಹೇ, ಅದ್ರ ಬಗ್ಗೆ ಮಾತಾಡಂಗಿಲ್ಲ ಬಿಡು.
ಮಾತಾಡ್ಲಿಲ್ಲ ಅಂದ್ರೆ ಸಾರಿ ಬ್ರೋ.
ಲೇ
ಬೀಪ್ ಬೀಪ್ ಸೌಂಡ್ ಹಾಕು.
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ
ಆಮೇಲೆ ಮಾಡೋಣ ಬರ್ರೋ, ಫಸ್ಟ್ ಹೋಗೋಣ ಬರ್ರೋ ಅಲ್ಲಿ.
ತಗೊಂಬ ಟಿಕೆಟ್ ತಗೊಂಬ.
ಅಲ್ಲೋ ಸುಮ್ಮನೆ ಓದಿಸ್ಬೇಡ ಅತ್ತ, ಎಲ್ಲ ಖಾಲಿ ಮಾಡಿದೆ. ಫಸ್ಟ್ ಡೇನೇ ಆಗಿಲ್ಲ.
ಯಾರು
ನೀವೇ 1 ರೂಪಾಯಿ ದುಡ್ಡಿಲ್ಲ ಇಲ್ಲಿ.
1 ನಿಮಿಷ ಕೊಡು, ಒಂದು ತೆಗಿತೀನಿ ನಾನು ಚೆನ್ನಾಗಿ. ತೆಗಿತ್ಯಾ?
ಇವನೊಬ್ಬ ಫೋರ್ಸ್ ಕೊಟ್ಕೊಂಡು ಕೊಟ್ಕೊಂಡು ಸಾಯ್ತಾನೆ.
ತೆಗಿ, ನೀನ್ ತೆಗಿ. ತಕ್ಕಳ ಆಯ್ತು, ತೆಗಿ ಬೇಗ. ಫ್ಲಾಶ್ ಅದ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
A few moments later.
Ticket ತಗೊಂಡಾಯ್ತು.
ನಡಿಯೋ ಇಕ್ಕಳೋ.
325
325 ಗುರು.
25 ಆಗೈತೆ. ವಾಟರ್ ಫಾಲ್ ಸೌಂಡು ಅಬ್ಬರದಿಂದ ಅನ್ನುತ್ತಿದೆ.
ಜುಳ ಜುಳ ಅನ್ನುತ್ತಿದೆ.
ಜುಳ್ಳ ಜುಳ್ಳ ಅನ್ನುತ್ತೆ.
ಹೋಗದೆ.
ನೀನ್ ಸರ್ಪ್ ತರ್ಲಿವೇನೋ?
ಹೊಯ್ ಕ್ಯಾಮ್ರಾ ಬೇರೆ ತಗೊಂಡ. ಲಾಲಿಪಾಪ್ ಇವನ ಹೆಸರು ಇವಾಗ ಲಾಲಿಪಾಪೆ.
ಇರಂಗಿಲ್ಲ ಅನ್ಸುತ್ತೆ.
ಏಯ್ ನಮಗೆ ನಾವೇ ಹಾಕೊಂಬಾರ್ದು, ಅವ್ರು ಹೇಳ್ದಂಗೆ ಕುಡಿಬೇಕು.
ಏನ್ ಗುರು ಇದು,
ಬೇಕಣ ಹಣ ಗೊತ್ತಿರ್ಲಿಲ್ಲ ಅಂತ ಹೇಳ್ಬೇಕು.
ಬೇಡ ಗಾಳಿ ದಯಣ.
ಎಲ್ಲ ಜಾಲಿ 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 ಫುಲ್ ಜಾಲಿ.
ಅಲ್ಲ ಗುರು, ವಾಟರ್ ಫಾಲ್ಸ್ ನ ಬಿಟ್ಟು ಹೋಗ್ತಿದ್ವಲ್ಲ ಜಸ್ಟ್ ಮಿಸ್ ಅಲ್ಲಿ.
ಓಯ್, ಯಾರ್ ಫೋನ್ ಚಾರ್ಜಿಂಗ್ ಹಾಕ್ತಿರಲ್ಲ ಗೊತ್ತಿಲ್ಲ, ದಾಯಣ್ಣನ ಫೋನ್ ಚಾರ್ಜಿಂಗ್ ಹಾಕ್ರಿ, ಬೇಕಾಯ್ತದೆ.
ಹಾ, ನೆಟ್ವರ್ಕ್ ಐತೆ ಕಣಲ್ಲಿ, ಜಸ್ಟ್ ಮಿಸ್ ಅಲ್ಲಿ ಹೋಗೋದಲ್ವಾ ವಾಟರ್ ಫಾಲ್ಸ್ ನ.
ಜಸ್ಟ್ ಮಿಸ್, ಮುಂದೆ ಕರ್ಕೊಂಡು ಹೋಗ್ಬಿಡ್ತಿದ್ದ, ವಾಪಸ್ ಕರ್ಕೊಂಡ್ಬಂದು ಟಿಕೆಟ್ ತಗೊಂಡು ಇವಾಗ ಹೋಗ್ತಾ ಇದೀವಿ.
ಅವನೇ ಅಲ್ಲಿ. ಹಾ,
ಫಾಲ್ಸ್ ಎಂಟ್ರೆನ್ಸ್ ನೋಡ್ರಿ ಎಷ್ಟು ಚೆನ್ನಾಗೈತೆ.
ಯಾರಲ್ಲೇ ಇವ್ರು ಇವಾಗ ಸ್ಟಾರ್ಟ್ ಮಾಡಿದ್ರು ಟೀ ಶರ್ಟ್ ಶರ್ಟ್ ಎಲ್ಲ ಚೇಂಜ್ ಮಾಡ್ಕೊಳಕ್ಕೆ.
ನೀನು ಎಲ್ಲ ಹಾಕ್ಬೇಡ ನೀನು.
ಬಾ ಬಾ ಬಾ, ಆಯ್ತು ಬೇಗ ಬಾ. ಇನ್ನೂ ಹತ್ಬೇಕಾ? ಇನ್ನೂ ಮೆಟ್ಲದವೆ, ಮೆಟ್ಲು ಹತ್ಕೊಂಡು ಹೋಗ್ತಾ ಇರೋದೆ ನುಗ್ಗು. ಏ ಬಾ ಬಾ, ಬನ್ನಿ ಬೇಗ. ಇದು ನಾರ್ಮಲ್, ನಿಮಗೆ ಇವಾಗ ತೋರಿಸ್ತೀನಿ. ಅಲ್ಲಿದೆ, ಅಲ್ಲಿ ಕಾಣ್ತಾ ಇದೆ. ಬಂತು ಬಂತು. ವಾ, ಸಕ್ಕತ್ತಾಗೈತೆ ಮಾತ್ರ, ಬೆಂಕಿ ವಾಟರ್ ಫಾಲ್ಸ್. ಬರ ಬರ
ಎಲ್ಲಿ ಬಿಡು, ಎಲ್ಲಿದ್ದೀರಾ ಇವಾಗ ನೀವು?
ಐಸಾ. ಓ, ಅಲ್ಲಿ ಒಳಗಡೆ ಹೋಗಿ ಫೋಟೋ ಶೂಟ್ ಮಾಡ್ಬೋದು. ನೋಡ್ರಿ ನೋಡ್ರಿ, ಇಂಥ ಟೈಮಲ್ಲಿ ಹಾ
ಯಾರು ಇದು ಕಾಸು ಏನ್ರಿ ಕೊಡ್ತಾನಂತೆ?
ಏನ್ ಮಾಡಕ್ಕಾಗಲ್ಲ. ಟಿಕೆಟ್ ಹಾಕೋರಂದ್ರೆ ಏನು ಮಾಡಕ್ಕಾಗೋದಿಲ್ಲ. ಚೆನ್ನಾಗಿದೆ.
ಬಿಡು ಮತ್ತೆ ಬಿಡು, ಇವಾಗ ಹಂಗ್ ಬರಲ್ಲ, ಹುಷಾರು ಮನೆ ಆಯ್ತು.
ಲೋ, ಅಲ್ಲಿ ನಡ್ಕೊಂಡು ಹೋಗ್ಬೋದು ಕಣ್ರೋ. ನೀನ್ ಯಾಕಲ್ಲ ಹಂಗಲ್ಲಾಡ್ತಿದ್ಯಾ? ಕ್ಯಾಮ್ರಾಮ್ಯಾನ್ ಅವನಲ್ಲಿ. ಅಲ್ಲ, ಅಲ್ಲೋಗೋ ಬದ್ಲು ಹಿಂಗ್ ಹೋಗ್ಬೋದಿತ್ತಲೇ. ಅಲ್ಲೆಲ್ಲ ಹೋಗ್ತಿ, ಹಂಗೋಗ ಹಂಗ್ ಬರ್ಬೇಕು.
ನಡಿ, ಏನಾಗಲ್ಲ.
ಹಾ,
ಬಿಡು, ಲಿಂಕ್ ಮಾಡು.
ತಡಿಯೋ ಯಾಕೋ. ಇವತ್ತಿಗೆ ಮೀನ್ಮುಟ್ಟಿ ವಾಟರ್ ಫಾಲ್ಸೇ ಲಾಸ್ಟ್ ಮಾಡಿದೀವಿ. ನಾಳೆ ಇನ್ನೊಂದು ಪ್ಲೇಸ್ಗೆ ಹೋಗ್ತಿದೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಗೈಸ್. ಇಂಥ ಟೈಮಲ್ಲೇ ಇದಾಗಬೇಕಾ?
ಕ್ಯಾಮ್ರಾ ಸೈಡ್ಗೆ ಹಾಕಿದ್ನಲ್ಲ.
ಏ ಬಸ್ ಹೋಗುತ್ತಲ್ಲ, ವೆದರ್ ಚೆನ್ನಾಗೈತೆ. ಕಾರು ಕೆಟ್ಟೋಗಿ
ഇവിടെ കട്ടുമ്പോ റെഡിയാക്കാം.